ಇವ್ರು ಯಾಕೆ ಇವ್ರದ್ದು ಫೋಟೋ ಹಾಕೊಂಡಾರ ಇವ್ರು? ನಮ್ಗೆ ಕೆಲಸನೂ ಮಾಡಿಲ್ಲ, ನಮ್ಗೆ ಇದನ್ನು ಮಾಡಿಲ್ಲ, ಯಾವ್ದಕ್ಕೆ ಬೇಕ್ರಿ ಅದು? ಅಲ್ಲಿ ಚಮ್ಮರ್ ಯೂನಿವರ್ಸಿಟಿ ಐತಲ್ಲ, ಚಮ್ಮರ್ ಯೂನಿವರ್ಸಿಟಿ ಐತ್ರಿ, 10 ವರ್ಷ ಆತದ ಹೋಗತ್ತ.
AUTHENTIC NEWS 19 में आपका स्वागत है। आइए देखते हैं आज की न्यूज।
ನೋಡ್ರಿ, ಇವ್ರು ಒಂದು ಎರಡನೇ ಇದನ್ನ ಏನು ಈಗ ಮೂರನೇ ಪೀಡ್ ರೀ, ಮೂರನೇ ಪೀಡ್ ಇರ್ಬೇಕು ಮೋಸ್ಟ್ಲಿ ಇವ್ರು. ಇವಾಗ ಇಲ್ಲಿ ಕಾರ್ಪೊರೇಟ್ರ್ ಐತೆ ಇವರು. ನಾವು ಇವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಮಾಲಿ ಹಾಕಿದ್ವಿ, ಸ್ಟೇಜ್ ಮ್ಯಾಗ ಕುಂದಿರ್ಸಿದ್ವಿ, ಎಲ್ಲ ಮಾಡಿದ್ವಿ ಸರ್ ನಾವು. ಇವ್ರು ನಮಗೆ ಏನಂತಾರೆ ಸರ್, ಇವ್ರು ನಮಗೆ BJP ಅಂತ ಹೇಳ್ತಾರೆ, ಇವ್ರು ನಮಗೆ MIM ಅಂತ ಹೇಳ್ತಾರೆ. ಏನ್ರಿ, ಈಗ ನಾವು ನಮ್ಮ ಅಪ್ಪರ ಕಾಲದಿಂದನೂ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವ್ರು ನಾವು. ಈಗ ನಾವು ಎಲ್ಲಿಗೆ ಬಂದೇವು ಅಂತ ಹೇಳಿದ್ರೆ, ಯಾರು ಡೆವಲಪ್ಮೆಂಟ್ ಮಾಡ್ತಾರೋ ಅವ್ರಿಗೆ ಓಟ್ ಕೊಡ್ತೇವೆ ನಾವೀಗ. ಏನ್ರಿ,
MIM ಮತ್ತು BJP ಅನ್ನೋರು ಯಾರು?
ನಾಗರಾಜ್ ಗೋರಿ ಅವ್ರು ಇದು ಯಾರು ಕೇಳಿದ್ರು ಏನಂತಾರೆ, ಇಲ್ಲಿ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಆಫೀಸರ್ಗೆ ಅವ್ರ ಪಾರ್ಟಿಯವ್ರಿಗೆ ಏನಂತಾರೆ ಇವ್ರು, ಇಲ್ಲಿ ಯಾಕೆ ಮಾಡಿಲ್ಲಪ್ಪ ಅಂತ ಕೇಳಿದ್ರೆ, ಏ ಅವ್ರು MIM ರೀ, ಅವ್ರ BJP ಅಂತ ಹೇಳ್ತಾರೆ ಇವ್ರು. ಏನ್ರಿ, ಈಗ ನಾವೇನು ಹೇಳ್ತೀವಿ, ಈಗ ನಮ್ದು ಓಟ್ ಬರ್ತೈತಿ ಇಲ್ಲೇ, ಅದು ಇನ್ನೊಂದು ಬಾಜು ವಾಣೆ ಬರ್ತೈತೆ, ಅಲ್ಲಿ ಕಾರ್ಪೊರೇಟರ್ ಇಮ್ರಾನ್ ಎಲಿಗಾರ ಅದಾರ, ನಮ್ಮ ಓಟ್ ಎಲ್ಲ ಅಲ್ಲೇ ಅದಾವ.
ಹ್ಞೂ
ಏನ್ರಿ, ಈಗ ಅವ್ರಿಗೆ ನಾವು ಅವ್ರಿಗೆ ಓಟ್ ಹಾಕಿದ್ರು ಕೇಳಿದ್ರೆ ಅವ್ರಿಗೆ ಅಂತಾರೆ ನನಗೆ ಇದು ವಾರ್ಡ್ ಬರಂಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಈಗ ಓಟ್ ಇವ್ರು ವಾರ್ಡ್ನವ್ರು ಕೇಳಿದ್ರೆ ನೀವು ನಮ್ಗೆ ಓಟ್ ಹಾಕಿಲ್ಲ, ನೀವು MIMಗೆ ಹಾಕಿರಿ, ನೀವು BJPಗೆ ಹಾಕಿರಿ ಅಂತ ಹೇಳ್ತಾರೆ ಇವ್ರು.
ಹ್ಞೂ
ಏನು ಈಗ MIM ಆಗಲಿ BJP ಇರಲಿ ಯಾರು ಇರಲಿ ಸರ್, ಅವ್ರು ಹಾಕಿದ್ರೆ ಕೆಲಸ ಮಾಡಬಾರ್ದೇನ್ರಿ? ಈಗ ನೀವು ಈಗ ಇಲ್ಲಿ ಬಂದಿರಿ ಲೈವ್, ನೀವು ಒಂದ್ಸರಿ ಒಂದು ಸೆಕೆಂಡ್ ಒಂದು ಸ್ವಲ್ಪ ಎಲ್ಲ ಪೂರ್ತಿ ಏರಿಯಾಗ ಒಂದು ಸ್ವಲ್ಪ ಅದು ಕವರ್ ಮಾಡ್ಕೊಂಡ್ಬಿಡಿ ಸರ್. ನೀವು ಇಲ್ಲಿ ಕೆಲಸ ಆಗೇತು ಏನು ಇಲ್ಲೋ.
ಹ್ಞೂ
ಈಗ ಇದೇನದಲ್ರಿ JCB February 1ನೇ ತಾರೀಕಿನಿಂದ ದೀಪಕ್ ಚಿಂಚೂರಿ ಅವರು, ಆರಿಫ್ ಭದ್ರಾಪುರ, ಇಲ್ಲಿ ಕಾರ್ಪೊರೇಟರ್ ಅಲ್ರಿ, ಆರಿಫ್ ಭದ್ರಾಪುರ ಅಲ್ಲಿ ಕಾರ್ಪೊರೇಟರ್, ನಾವೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ವಿ.
ಹ್ಞೂ ಹ್ಞೂ
ಕಾಂಟ್ರಿಬ್ಯೂಷನ್ ಮಾಡಿ ಇದು ಕೆಲಸ ಮಾಡತ್ತೀವಿ ನಾವು. ಒಂದು ತಾರೀಕಿನಿಂದ ಹಿಡ್ಕೊಂಡು ಇನ್ನೂ ತನಕ ಲೈವ್ ಈಗ ಇನ್ನೊಂದು ಇದು ಪೂರ್ತಿ ನಮ್ದು ಏರಿಯಾದ ಯಾವಾಗಿನ ತನಕ ಕಸ ಸ್ವಚ್ಛ ಆಗಂಗಿಲ್ಲ, ಇಲ್ಲಿ ನಡ್ಕೊಂತ ಹೋಗಕ್ಕೆ ಬರ್ತಿದ್ದಿಲ್ಲ ಸರ್.
ಹ್ಞೂ ಹ್ಞೂ
ಏನ್ರಿ ಅಂತಲ್ಲಿ ಈಗ JCB ಬಿಟ್ಟಿಗೆ ನಾವು ಕರೆಕ್ಟ್ ರೋಡ್ ಮಾಡಿ ಎಲ್ಲ ಮಣ್ಣು ತೊಗೊಂಡು ಇಲ್ಲಿ ಹಾಕಿವ್ ಸರ್. ಅದು ನೀವು ಅದು ಒಂದು ಸ್ವಲ್ಪ ಕವರ್ ಮಾಡ್ಕೊಡಿ ಸರ್. ಈ ಟೈಪ್ ಮಾಡತ್ತೀವಿ. ಈಗ ಇವ್ರದ್ದು ಏನೋ ಅಲ್ಲಿ ಕೆಲಸ ಐತ್ರಿ, ಅಭಿವೃದ್ಧಿ ಕೆಲಸಕ್ಕೆ ನಾವು ಯಾವಾಗಲೂ ಅಡ್ಡಿ ಬರಂಗಿಲ್ಲ ಸರ್. ಯಾರ ಮಾಡಲಿ ಅಭಿವೃದ್ಧಿ ಕೆಲಸ ಆಗಬೇಕು, ಎಲ್ಲ ಕಡೆ ಆಗಬೇಕು. 15 ವರ್ಷ ಬಿಟ್ಟು ಆಗತೈತಿ, 12 ವರ್ಷ ಬಿಟ್ಟು ಆಗತೈತಿ, ಆಗಲಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ ನಮಗೆ. ಇದು ಹೋಲ್ಡಿಂಗ್ ಇವ್ರು ತೆಗಿಬೇಕು. ಇಲ್ಲಿ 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 ತೊಗೊಂಬಂದು ಇಲ್ಲಿ ಹೋಲ್ಡಿಂಗ್ ಹಾಕ್ಯಾರ, ಇಲ್ಲಿ 1 ರೂಪಾಯಿ ಕೆಲಸ ಮಾಡಿಲ್ಲ ಇವ್ರು. ಕೆಲಸ ಮಾಡಿ ತೊಗೊಂಬಂದು ಹಾಕ್ಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಇದು ಹೋಲ್ಡಿಂಗ್ ತೆಗಿಬೇಕು ಸರ್ ಇವ್ರು. ಅದ್ರ ಸಲುವಾಗಿ ನಾವು ಡಿಪಾರ್ಟ್ಮೆಂಟ್ಗೂ ಹೇಳಿದ್ವಿ ರೀ. ಆ ಥರ ಅವ್ರು ಪೊಲೀಸರು ಬಂದು ಸಹಕಾರ ಕೊಡತ್ತಾರೆ. ಕಾರ್ಪೊರೇಷನ್ದವ್ರು ಬಂದಿದ್ರು, ಕಾರ್ಪೊರೇಷನ್ದವ್ರು ಏನಂತಾರೆ ರೀ, ಆ ತೆಗಿಯಕ್ಕೆ ಬರಂಗಿಲ್ಲ ಅಂತ ಹೇಳ್ತಾರೆ ಕಾರ್ಪೊರೇಷನ್ದವ್ರು. ಆ ಎದಕ್ಕೆ ತೆಗಿಯಕ್ಕೆ ಬರಂಗಿಲ್ಲ, ಏನು ತೆಗಿಯಕ್ಕೆ ಬರಂಗಿಲ್ಲ, ಈಗ ನೀವು ಅವ್ರದ್ದು ಒಂದು ಸ್ವಲ್ಪ ಅವ್ರ ಕಡೆಯಿಂದ.
ಸರ್ ಹೇಳಿ, ಯಾವ ವಿಷಯಕ್ಕೆ ಕಾರಣ ಈ ಸಮಸ್ಯೆ?
ನಮಸ್ಕಾರ ರೀ. ನಾವು ಹುಬ್ಬಳ್ಳಿ ಶಿಮ್ಲಾ ನಗರ್ 34 ವಾರ್ಡ್ನಿಂದ ಎಲ್ಲ ಮಂದಿ ಸಲುವಾಗಿ ನಾವು ಮಾತಾಡತ್ತೀವಿ ರೀ. ಮೊದಲನೇ ಮಾತು ಕಾಲನಿ ಜನ. ಇಲ್ಲಿ ಏನಾಗೈತ್ರಿ, 8 ವರ್ಷದಿಂದ ಕಾಣಕತ್ತಿದ್ರಿ. ಇದು 15 ವರ್ಷ 20 ವರ್ಷ ಅದು ಬೇಡ, 8 ವರ್ಷದಿಂದ ಈ ಏರಿಯಾಗೆ ಕಾರ್ಪೊರೇಟರ್ ಬರುದು ನಾಗರಾಜ್ ಗೌರಿ ಅವ್ರದ ಅವರ್. ಅವ್ರಿಗೆ ಹೋಗಿ ಕೇಳಿದ್ರು, ನಮ್ಮ ಏರಿಯಾನಾಗೆ ಲೈಟ್ ಇಲ್ಲ, ಆಮೇಲೆ ಚಂಬರ್ ರೋಡ್ ಮೇಲೆ ಭಾಳ ನೀರು ಹೊಂಟೈತಿ, ಆಮೇಲೆ ರೋಡ್ ಮೇಲೆ ಎಲ್ಲ ಗಿಡ ಹತ್ತೈತಿ, ಸತ್ತಿದ ಮೇಲೆ ಮಂದಿ ಕರ್ಕೊಂಡು ಹೋಗ್ಬೇಕಂದ್ರೆ ಹತ್ತಾಕತೈತಿ, ಸ್ವಲ್ಪ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರೆ ಈ ಏರಿಯಾ ನಮಗೆ ಬರಂಗಿಲ್ಲ. ಫಸ್ಟ್ ಮಾತು ಹೇಳ್ತಾರೆ. ಇಮ್ರಾನ್ ಎಲ್ಗಾರ್ ಅವ್ರಿಗೆ ಬರ್ತೈತಿ. ಇಮ್ರಾನ್ ಎಲ್ಗಾರ್ ಅವ್ರ ಕಡೆ ಹೋದ್ರೆ ಅದು ನಾಗರಾಜ್ ಗೌರಿ ಅವ್ರಿಗೆ ಬರ್ತೈತಿ. ಇವ್ರು ಎರಡು ಮಂದಿನಾಗೆ ನಾವು ಏನು ಮಾಡಿದ್ವಿ, ದೀಪಕ್ ಚಿಂಚೂರಿ ಸಾಹೇಬರಿಗೆ ಕರೆದಿವಿ 15 ದಿವ್ಸ ಹಿಂದೆ. ಅವ್ರಿಗೆ ನಮ್ಗೆ ಹಿಂಗೆ ಸಮಸ್ಯೆ ಐತಿ, ಏನು ಮಾಡ್ಬೇಕು ಸರ್ ಅಂತ ಹೇಳಿದ ಮೇಲೆ ಅವ್ರು ಏನಂತ ಹೇಳಿದ್ರು, ಒಂದು ಕೆಲಸ ಮಾಡ್ರಿ, ನಾನು JCBಗೆ ಮತ್ತು ಟ್ರ್ಯಾಕ್ಟರ್ ಕಳಿಸ್ತೀನಿ, ನಿಮ್ಮ ಏರಿಯಾ ಏನೇನು ಕ್ಲೀನಿಂಗ್ ಐತಿಲ್ಲ, ಹಾಂ ಕ್ಲೀನಿಂಗ್ ಎಲ್ಲ ಮಾಡಿಸ್ತೀನಿ, ಇದರ ಕಾರ್ಪೊರೇಷನ್ಗೆ ಇದ್ರ ರೊಕ್ಕ ಹಚ್ಚಂಗಿಲ್ಲ, ನಾನು ಕೊಡ್ತೀನಿ ಅಂತ ಹೇಳಿ ಅವರು ನಮ್ಮ ಜಮಾತ್ ಅವರು ಮತ್ತು ಎಲ್ಲರೂ ಕೂಡಿ ರೊಕ್ಕ ಹಾಕಿ ಎಲ್ಲ ಈಗ 8 ದಿವ್ಸ ಕರೆಕ್ಟ್ ನಾವು ಕ್ಲೀನ್ ಮಾಡಿಸಿವ್ರಿ.
ಕಾಂಟ್ರಿಬ್ಯೂಷನ್ ನಾವು ಮಾಡೀವಿ, ನಾವು ಹಾಕಿವ್ರಿ.
ಎಲ್ಲ ನಮ್ಮ ಕಡೆ ಫೋಟೋ ಐತಿ, ಎಲ್ಲ ಐತ್ರಿ. ಅವ್ರ ಕಾರ್ಪೊರೇಟ್ರಿಂದ ಯಾರು ಬ್ಯಾನರ್ ತೆಗೀರಿ ಅಂತ ಅಷ್ಟೇ ಹೇಳಾಕ್ತಿವ್ರಿ, ಬ್ಯಾರೆ ಏನಿಲ್ಲ.
ಸರಿ, ಈಗ ತಾವು ಏನು ಹೇಳಕ್ಕೆ ಬಯಸ್ತೀರ ಇರೋದು?
ಏನಿಲ್ಲ ಸರ್, ಅವ್ರು ಕ್ಲೀನ್ ಮಾಡಿಲ್ಲ, ಅದು ತಪ್ಪು ಬೋರ್ಡ್ ಹಚ್ಚಿದ್ದವ್ರದ್ದು.
ಹ್ಞೂ, ಹೌದಾ?
ಅದು ಬೋರ್ಡ್ ತಕೊಳ್ಳಿ ಅಂತ, ಬೋರ್ಡ್ ತಕೊಳ್ಳಿ ಅಂತ ಅದ್ರ ಸಂಬಂಧ ನಾವು.
ತಮ್ಮ ಹೆಸರು?
ಸರ್ಫರಾಜ್.
ಸರ್,
ಸಮಸ್ಯೆ ಏನಿದ್ದಿದ್ದು ಅಂತಂದ್ರೆ, ಈಗ ಸದ್ಯಕ್ಕೆ ಏನೈತಲ್ಲ, ನಮಗೆ ಬ್ಯಾರೆದವ್ರು ಬಂದ ಇಲ್ಲಿ ಸಪೋರ್ಟ್ ಮಾಡಿ ಎಲ್ಲ ಇದನ್ನ ಕೆಲಸ ಈಗ ಆಲ್ರೆಡಿ ಮಾಡ್ಸಾಕತ್ತಾರ.
98458
ಹ್ಞೂ,
ಈಗ 15 ದಿವಸ ಆತ್ ಕೆಲಸ ಆಗ ಚಾಲು ಆಗಿ ಈ ಕೆಲಸನೂ ಮುಗ್ಯಾಕ ಬಂದೈತಿ.
99 999 999.
ಇಂಥ ಹೊತ್ನೊಳಗೆ ಇವರು ತಂದ ಇಲ್ಲಿ ಹೋಲ್ಡಿಂಗ್ ಹಚ್ಚಾರ.
ಇದ್ರ ಹೌದು ಸರ್, ಐ ಸಲ
ಹಾಂ, ಈಗ ಮೂರನೇ ಪೀರಿಯಡ್ ಇವ್ರದ್ದು ಬಂದಿದ್ದ, ಇನ್ನೂ ಮಟ್ಟ ಏನೈತಲ್ಲ 1 ರೂಪಾಯಿ ಕೆಲಸ ಇಲ್ಲಿ ನಮ್ದು ಆಗಿಲ್ಲ, ಅಭ್ಯರ್ಥಿ ಕೆಲಸ ಆಗಿಲ್ಲ.
ಸರ್ಫರಾಜ್.
ಅದರ ಸಂಬಂಧ ಇವರು ಈ ಹೋರ್ಡಿಂಗ್ ನಮ್ಗೆ ಇಲ್ಲಿ ಬೇಡ, ಬೇರೆ ಕಡೆಯಿಂದ ತೆಗೆಸಿ ಇವ್ರದ್ದು ಹೋರ್ಡಿಂಗ್ ಎಲ್ಲ ಬೇರೆ ಕಡೆ ಅವ್ರು ಎಲ್ಲಿ ಮಾಡಕತ್ತಾರ ಅಲ್ಲಿ ಕಳಿಸ್ರಿ ಅದು ಹೋಲ್ಡಿಂಗ್.
ನಾವು ಎಲ್ಲಿ ಎಲ್ಲಿ ತೋರಿಸ್ತಾರೆ ಸ್ವಲ್ಪ
ಇಷ್ಟ ನಮ್ದು, ಮತ್ತೇನು ಹೇಳೋದು.
ತಮ್ಮ ಹೆಸರು?
ಮೊರಬ್, MI Morab ಅಂತೇಳಿ ವೈಸ್ ಪ್ರೆಸಿಡೆಂಟ್ ನಾ ಇಲ್ಲಿ ಸಿಮ್ಲಾ ನಗರದ.
ಸರಿ, Okay sir.
ಹಾಂ.